ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅಹ್ಮದ್ ಅಲಿ, ರಾಜ್ಯಶಾಸ್ತ್ರ ಉಪನ್ಯಾಸಕರು, ಸರ್ಕಾರಿ ಪದವಿ ಪೂರ್ವ ಕಾಲೇಜು, ಬಾಚಿಗೊಂಡನಹಳ್ಳಿ, ಹಗರಿಬೊಮ್ಮನಹಳ್ಳಿ ತಾಲೂಕು, ವಿಜಯನಗರ ಜಿಲ್ಲೆ. ಇವತ್ತಿನ ಧ್ವನಿ ಸುರುಳಿ ತರಗತಿಗೆ ನಿಮ್ಮೆಲ್ಲರಿಗೂ ಸ್ವಾಗತ.
ನಮಸ್ಕಾರ. ಇಂದಿನ ನಮ್ಮ ಚರ್ಚೆಗೆ ಸ್ವಾಗತ. ನಮ್ಮ ಮುಂದಿರುವುದು ಕೆಲವು ಶೈಕ್ಷಣಿಕ ಟಿಪ್ಪಣಿಗಳು. ಇವು ಜಾಗತಿಕವಾಗಿ ಚಾಲ್ತಿಯಲ್ಲಿರುವ ಕೆಲವು ಆರ್ಥಿಕ ಪರಿಕಲ್ಪನೆಗಳು, ಅಂದ್ರೆ ಉದಾರೀಕರಣ, ಖಾಸಗೀಕರಣ, ಜಾಗತೀಕರಣ, LPG ಅಂತೀವಲ್ಲ ಅದು.
ಹೌದು.
ಮತ್ತೆ ಸ್ವಲ್ಪ ವಿಚಿತ್ರವಾಗಿ ಕೇಳಿಸುವ ಆಪ್ತಸ್ನೇಹಿ ಬಂಡವಾಳಶಾಹಿ ಅನ್ನೋ ವಿಚಾರದ ಮೇಲೂ ಬೆಳಕು ಚೆಲ್ಲುತ್ತವೆ.
ಹೌದು, ಅಷ್ಟೇ ಅಲ್ಲ, ಈ ಟಿಪ್ಪಣಿಗಳು ನಮ್ಮನ್ನ Nepal, Bhutan, Afghanistan, Egypt, Libya, Syria ಈ ಥರದ ದೇಶಗಳ ಇತ್ತೀಚಿನ ರಾಜಕೀಯ ಇತಿಹಾಸಕ್ಕೂ ಕರ್ಕೊಂಡೋಗ್ತವೆ. ಅಲ್ಲಿನ ಪ್ರಜಾಪ್ರಭುತ್ವದ ಹೋರಾಟಗಳು, ಆಮೇಲೆ ಸ್ಥಿತ್ಯಂತರಗಳು, ಇವುಗಳ ಒಂದು ನೋಟ ಕೊಡ್ತವೆ.
ಸರಿ, ಹಾಗಾದ್ರೆ ಈ ವಿಷಯದ ಆಳಕ್ಕೆ ಇಳಿದು ನೋಡೋಣ. ನಮ್ಮ ಇವತ್ತಿನ ಪ್ರಯತ್ನ ಏನಂದ್ರೆ, ಈ ಆರ್ಥಿಕ ನೀತಿಗಳು ಮತ್ತು ಬೇರೆ ಬೇರೆ ದೇಶಗಳ ರಾಜಕೀಯ ಪಯಣ ಇದೆಯಲ್ಲ, ಅದರ ನಡುವಿನ ಸಂಬಂಧಗಳನ್ನ ಅರ್ಥ ಮಾಡ್ಕೊಳ್ಳೋದು ಮತ್ತು ಈ ಮೂಲಗಳಿಂದ ಸಿಗೋ ಮುಖ್ಯ ಒಳನೋಟಗಳನ್ನ ಹೆಕ್ಕಿ ತೆಗೆಯೋದು. ಮೊದಲು ಈ ಆರ್ಥಿಕ ಪದಗಳನ್ನೇ ಸ್ವಲ್ಪ ಬಿಡಿಸಿ ನೋಡೋಣವೇ? ಉದಾರೀಕರಣದಿಂದ ಶುರು ಮಾಡೋಣ.
ಖಂಡಿತ. ಉದಾರೀಕರಣ ಅಂದ್ರೆ ಮೂಲಭೂತವಾಗಿ ಆರ್ಥಿಕ ಚಟುವಟಿಕೆಗಳ ಮೇಲೆ ಸರ್ಕಾರದ ಹಿಡಿತವನ್ನ, ನಿಯಂತ್ರಣಗಳನ್ನ ಸಡಿಲ ಮಾಡೋದು. ವ್ಯಾಪಾರಕ್ಕಿರೋ ಅಡ್ಡಿಗಳನ್ನ ಕಡಿಮೆ ಮಾಡೋದು, ತೆರಿಗೆ ವಿನಾಯಿತಿ ಕೊಡೋದು, ಈ ಥರ. ಟಿಪ್ಪಣಿಗಳಲ್ಲಿ ಲೇಸೆ ಫೇರ್ ಅಂತ ಇದೆಯಲ್ಲ, ಅದನ್ನ ಮುಕ್ತ ವ್ಯಾಪಾರ ನೀತಿಗೆ ಹೋಲಿಸಿದ್ದಾರೆ. ಭಾರತದಲ್ಲಿ 1991ರಲ್ಲಿ ಈ ಪಾಲಿಸಿ ಬಂತು ಅಂತ ಮೂಲಗಳು ಹೇಳ್ತವೆ. ಅಂದ್ರೆ ಆರ್ಥಿಕತೆಗೆ ಹೆಚ್ಚು ಫ್ರೀಡಂ ಕೊಟ್ಟು ಬೆಳವಣಿಗೆಗೆ ಉತ್ತೇಜನೆ ನೀಡೋದು, ಅದೇ ಇದರ ಉದ್ದೇಶ.
ಹೌದು. ಈ ಸ್ವಾತಂತ್ರ್ಯದಿಂದ ಸ್ಪರ್ಧೆ ಹೆಚ್ಚುತ್ತೆ, ಹೊಸ ಟೆಕ್ನಾಲಜಿ ಬರೋಕೆ ಅನುಕೂಲ ಆಗುತ್ತೆ, ಪ್ರೈವೇಟ್ ಇನ್ವೆಸ್ಟ್ಮೆಂಟ್ ಬರುತ್ತೆ. ಇದನ್ನೆಲ್ಲ ಮೂಲಗಳು ಪಾಸಿಟಿವ್ ಆಗಿ ಹೇಳಿವೆ.
ಗ್ರಾಹಕರಿಗೆ ಆಯ್ಕೆಗಳು ಹೆಚ್ಚಬಹುದು. ಆದ್ರೆ ಇದರ ಇನ್ನೊಂದು ಮುಖಾನೂ ಇದೆಯಲ್ವಾ? ಎಲ್ಲವೂ ಬರೀ ಒಳ್ಳೇದೇ ಆಗೋಕೆ ಸಾಧ್ಯವಿಲ್ಲ.
ನಿಜ. ಮೂಲಗಳು ಇದರ ನೆಗೆಟಿವ್ ಪರಿಣಾಮಗಳನ್ನು ಗುರುತಿಸ್ತವೆ. ಒಂದು ದೊಡ್ಡ ಸವಾಲು ಅಂದ್ರೆ ಬ್ರೈನ್ ಡ್ರೈನ್, ಪ್ರತಿಭಾ ಪಲಾಯನ.
ಅಂದ್ರೆ ನಮ್ಮಲ್ಲಿರೋ ಟ್ಯಾಲೆಂಟೆಡ್ ಯುವಕರು ಒಳ್ಳೆ ಅವಕಾಶ ಹುಡುಕೊಂಡು ಹೊರದೇಶಕ್ಕೆ ಹೋಗೋದು. ಆಮೇಲೆ ಟೆಕ್ನಾಲಜಿ ಹೆಚ್ಚಾದ ಹಾಗೆ ಲೇಬರ್ ಮೇಲೆ ಡಿಪೆಂಡೆನ್ಸಿ ಕಡಿಮೆಯಾಗಿ ಉದ್ಯೋಗ ಹೋಗೋ ಭಯನೂ ಇರುತ್ತೆ. ಪರಿಸ್ಥಿತಿಯ ಮೇಲೂ ಒತ್ತಡ ಜಾಸ್ತಿ ಆಗ್ಬೋದು.
ಇಲ್ಲಿನ್ನೊಂದು ಇಂಟ್ರೆಸ್ಟಿಂಗ್ ಪಾಯಿಂಟ್ ಅಂದ್ರೆ WTO ತರದ ಅಂತಾರಾಷ್ಟ್ರೀಯ ಸಂಸ್ಥೆಗಳ ಪಾತ್ರ. ಅವುಗಳ ರೂಲ್ಸ್ನಿಂದ ಔಷಧಿ, ಗೊಬ್ಬರ ಈ ತರದ ಅಗತ್ಯ ವಸ್ತುಗಳ ಬೆಲೆ ಮೇಲೆ ಪರಿಣಾಮ ಮಾಡಿ ಸಾಮಾನ್ಯ ಜನರ ಮೇಲೆ ಹೊರೆ ಬೀಳ್ಬೋದು ಅಂತಲೂ ಮೂಲಗಳಲ್ಲಿ ಹೇಳಿದ್ದಾರೆ.
ಖಂಡಿತ. ಇದು ಆರ್ಥಿಕ ಅಸ್ಥಿರತೆಗೂ ಕಾರಣ ಆಗ್ಬೋದು.
ಹೌದು. ಗ್ಲೋಬಲ್ ರೂಲ್ಸ್ ಮತ್ತೆ ಲೋಕಲ್ ಅಗತ್ಯಗಳ ನಡುವೆ ಒಂದು ಸಂಘರ್ಷ ಬರ್ಬೋದು.
ಹೌದು. ಇದು ನಮ್ಮನ್ನ ಮುಂದಿನ ಕಾನ್ಸೆಪ್ಟ್ಗೆ, ಅಂದ್ರೆ ಖಾಸಗೀಕರಣಕ್ಕೆ, ಪ್ರೈವೇಟೈಸೇಷನ್ಗೆ ಕರ್ಕೊಂಡು ಹೋಗುತ್ತೆ. ಸರ್ಕಾರಿ ಒಡೆತನದ ಇಂಡಸ್ಟ್ರೀಸನ್ನ ಪ್ರೈವೇಟ್ನವರಿಗೆ ಕೊಡೋದು.
ಓಕೆ.
1980ರ ದಶಕದಲ್ಲಿ ಬ್ರಿಟನ್, ಅಮೆರಿಕಾದಲ್ಲಿ ಇದು ತುಂಬಾ ಪ್ರಚಾರಕ್ಕೆ ಬಂತು ಅಂತ ಟಿಪ್ಪಣಿಗಳು ಹೇಳ್ತವೆ.
ಇದರಿಂದ ಅಡ್ಮಿನಿಸ್ಟ್ರೇಷನ್ನಲ್ಲಿ ಎಫಿಷಿಯನ್ಸಿ ಬರುತ್ತೆ, ಇನೋವೇಷನ್ಗೆ ಪ್ರೋತ್ಸಾಹ ಸಿಗುತ್ತೆ, ಸರ್ಕಾರಕ್ಕೆ ರಿಸೋರ್ಸ್ ಸಿಗುತ್ತೆ. ಇದೆಲ್ಲ ಅನುಕೂಲಗಳು. ಆದರೆ ನೀವು ಮೊದಲೇ ಹೇಳ್ದ ಹಾಗೆ ಎಲ್ಲದಕ್ಕೂ ಇನ್ನೊಂದು ಮುಖ ಇದೆ. ಖಾಸಗೀಕರಣದ ದೊಡ್ಡ ರಿಸ್ಕ್ ಅಂದ್ರೆ ವೆಲ್ತ್ ಕೆಲವೇ ಜನರ ಕೈಯಲ್ಲಿ ಸೇರೋದು ಅಲ್ವಾ?
ಖಂಡಿತ, ಅದು ಒಂದು ಮುಖ್ಯವಾದ ಕನ್ಸರ್ನ್. ಮೂಲಗಳು ಹೇಳೋ ಹಾಗೆ ಲಾಭವೇ ಮುಖ್ಯ ಆದಾಗ ಆ ಸೇವಾ ಮನೋಭಾವ ಕಡಿಮೆ ಆಗಬಹುದು. ಲೋಕಲ್ ಸಣ್ಣ ಇಂಡಸ್ಟ್ರೀಸ್ ಕಾಂಪಿಟಿಷನ್ ತಡೆಯೋಕೆ ಆಗದೆ ಮುಚ್ಚಿ ಹೋಗಬಹುದು. ಇದು ತುಂಬಾ ಜಾಸ್ತಿ ಆದ್ರೆ ರಾಷ್ಟ್ರೀಯ ಹಿತಾಸಕ್ತಿ ಮತ್ತೆ ಸಾರ್ವಭೌಮತ್ವಕ್ಕೂ ಡೇಂಜರ್ ತರಬಹುದು. ಉದ್ಯೋಗದ ಅಭದ್ರತೆನೂ ಹೆಚ್ಚಾಗಬಹುದು.
ಈ ಉದಾರೀಕರಣ, ಖಾಸಗೀಕರಣದ ನಂತರ ಜಾಗತೀಕರಣ, ಗ್ಲೋಬಲೈಸೇಷನ್ ಬರುತ್ತೆ. ಅಂದ್ರೆ ನಮ್ಮ ಎಕಾನಮಿನ ಜಗತ್ತಿನ ಜೊತೆ ಬೆಸೆಯೋದು.
ಹೌದು, ಗೂಡ್ಸ್, ಸರ್ವಿಸಸ್, ಕ್ಯಾಪಿಟಲ್, ಟೆಕ್ನಾಲಜಿ ಮತ್ತೆ ಜನರ ಓಡಾಟಕ್ಕೆಲ್ಲ ಬಾರ್ಡರ್ ಅಡ್ಡಿಗಳನ್ನ ಕಡಿಮೆ ಮಾಡೋದು. ಇದ್ರಿಂದ ಜಗತ್ತು ಒಂದು ಗ್ಲೋಬಲ್ ವಿಲೇಜ್ ಆಗುತ್ತೆ ಅನ್ನೋ ಕಲ್ಪನೆ ಇದೆ. ಆಧುನಿಕ ಟೆಕ್ನಾಲಜಿ ಸುಲಭವಾಗಿ ಸಿಗುತ್ತೆ, ಗ್ಲೋಬಲ್ ಕಾಂಪಿಟೇಷನ್ನಿಂದ ಕ್ವಾಲಿಟಿ ಹೆಚ್ಚಬಹುದು, ಔಟ್ಸೋರ್ಸಿಂಗಿಂದ ಉದ್ಯೋಗ ಸೃಷ್ಟಿಯಾಗ್ಬೋದು. ಇದೆಲ್ಲ ಇದರ ಪಾಸಿಟಿವ್ ಸೈಡ್ಸ್ ಅಂತ ಮೂಲಗಳು ಹೇಳ್ತವೆ.
ಆದ್ರೆ ಇಲ್ಲೂ ಚಾಲೆಂಜ್ಗಳು ಇದ್ದೇ ಇವೆ. ದೊಡ್ಡ ಪವರ್ಫುಲ್ ದೇಶಗಳು ಸಣ್ಣ ದೇಶಗಳ ಮೇಲೆ ಪ್ರಭಾವ ಬೀರ್ಬೋದು.
ನಿಜ.
ನಮ್ಮದೇ ಕಲ್ಚರ್ ಮರೆತು ವೆಸ್ಟರ್ನ್ ಲೈಫ್ ಸ್ಟೈಲ್ಗೆ ಅಡಿಕ್ಟ್ ಆಗೋ ಅಪಾಯ, ಸಾಂಸ್ಕೃತಿಕ ವ್ಯಭಿಚಾರ ಅಂತ ಮೂಲಗಳು ಕರೀತವೆ. ಅಂತಾರಾಷ್ಟ್ರೀಯ ಸಂಸ್ಥೆಗಳ ಪ್ರೆಷರ್ಗೆ ಬಿದ್ದು ಜನಪರ ಪಾಲಿಸಿಗಳನ್ನ ಕೈಬಿಡಬೇಕಾಗ್ಬೋದು. ಇದು ರಾಜಕೀಯ ಅಸ್ಥಿರತೆಗೂ ಕಾರಣ ಆಗ್ಬೋದು ಅಂತ ಮೂಲಗಳು ವಾರ್ನ್ ಮಾಡ್ತವೆ.
ನಿಜ, ಜಾಗತೀಕರಣದ ಎಫೆಕ್ಟ್ ಎಲ್ಲರಿಗೂ ಒಂದೇ ರೀತಿ ಇರಲ್ಲ. ಇದು ನಮ್ಮನ್ನ ನೇರವಾಗಿ ಆಪ್ತ ಸ್ನೇಹಿ ಬಂಡವಾಳಶಾಹಿ ಅನ್ನೋ ಕಾನ್ಸೆಪ್ಟ್ಗೆ ತರುತ್ತೆ.
ಈ ಪದವೇ ಸ್ವಲ್ಪ ಸ್ಟ್ರೇಂಜ್ ಆಗಿದೆ. ಆಪ್ತಸ್ನೇಹಿ ಬಂಡವಾಳಶಾಹಿ ಅಂದರೆ ಏನು? ಇದು ಹೇಗೆ ಕೆಲಸ ಮಾಡುತ್ತೆ?
ಇಲ್ಲಿ ಕ್ಯೂರಿಯಸ್ ವಿಷಯ ಏನಂದ್ರೆ, ಇದು ಡೈರೆಕ್ಟ್ ಆಗಿ ಲಾಭಕೋರತನ ಮತ್ತೆ ಅಧಿಕಾರದ ನಡುವಿನ ಒಂದು ಅನೈತಿಕ ಸಂಬಂಧವನ್ನ ಹೇಳುತ್ತೆ. ಮೂಲಗಳ ಪ್ರಕಾರ ಬಿಸ್ನೆಸ್ ಮೆನ್ಗಳು ಮತ್ತೆ ಸರ್ಕಾರದ ಅಧಿಕಾರಿಗಳು ಅಥವಾ ಪೊಲಿಟಿಷಿಯನ್ಸ್ ಪರಸ್ಪರ ಲಾಭಕ್ಕಾಗಿ ಸೀಕ್ರೆಟ್ ಆಗಿ ಡೀಲ್ ಮಾಡ್ಕೊಳ್ಳೋದು.
ಅಂದ್ರೆ?
ಸರ್ಕಾರದಿಂದ ಸುಲಭವಾಗಿ ಲೈಸೆನ್ಸ್, ಗ್ರಾಂಟ್, ಟ್ಯಾಕ್ಸ್ ವಿನಾಯಿತಿ ಅಥವಾ ಬೇರೆ ಫೆಸಿಲಿಟಿಗಳನ್ನ ಪಡ್ಕೊಳ್ಳೋದು. ಅದಕ್ಕೆ ಪ್ರತಿಯಾಗಿ ಅಧಿಕಾರದಲ್ಲಿರೋರಿಗೆ ಬೇರೆ ರೀತಿ ಹೆಲ್ಪ್ ಮಾಡೋದು.
ಅಂದ್ರೆ ಇದು ಒಂದು ಥರ ನೀ ನನಗೆ ಸಹಾಯ ಮಾಡು, ನಾನ್ ನಿನಗೆ ಸಹಾಯ ಮಾಡುವೆ ಅನ್ನೋ ಸಿಸ್ಟಮ್. ಇದರಿಂದ ಏನಾಗುತ್ತೆ?
ಇದರಿಂದ ಎಕನಾಮಿಕ್ ಪವರ್ ಕೆಲವೇ ಕೆಲವು ಇನ್ಫ್ಲೂಯೆನ್ಷಿಯಲ್ ವ್ಯಕ್ತಿಗಳು ಅಥವಾ ಗ್ರೂಪ್ಗಳ ಕೈಯಲ್ಲಿ ಕಾನ್ಸಂಟ್ರೇಟ್ ಆಗುತ್ತೆ. ಕಾಂಪಿಟಿಷನ್ ಫೇರ್ ಆಗಿ ಇರಲ್ಲ.
ಸರ್ಕಾರಿ ಬ್ಯಾಂಕ್ಗಳನ್ನ ತಮ್ಮ ಅನುಕೂಲಕ್ಕೆ ಬಳಸ್ಕೊಳ್ಳೋ ಸಾಧ್ಯತೆನೂ ಇರುತ್ತೆ. ಬಂದ ಲಾಭವನ್ನ ತಮ್ಮ ಕ್ಲೋಸ್ ಸರ್ಕಲ್ನಲ್ಲೇ ಹಂಚ್ಕೊಳ್ಳೋದು, ಜಾಬ್ ಕೊಡೋದು, ಕಂಪನಿ ಶೇರ್ ಕೊಡೋದು, ಈ ಥರ. ಈ ವ್ಯವಹಾರಗಳು ಸಾಮಾನ್ಯವಾಗಿ ತೆರೆಮರೆಯಲ್ಲಿ ನಡೆಯೋದ್ರಿಂದ ಪಬ್ಲಿಕ್ಗೆ ಇದರ ಅರಿವಿರಲ್ಲ ಅಂತ ಮೂಲಗಳು ಹೇಳ್ತವೆ.
ಇದು ನಿಜಕ್ಕೂ ಸೀರಿಯಸ್ ವಿಷಯ. ಈ ಆರ್ಥಿಕ ನೀತಿಗಳು ಮತ್ತೆ ಅವುಗಳ ಒಳಸುಳಿಗಳ ಹಿನ್ನೆಲೆಯಲ್ಲಿ ಈಗ ಕೆಲವು ದೇಶಗಳಲ್ಲಿನ ರಾಜಕೀಯ ಸ್ಥಿತ್ಯಂತರಗಳನ್ನ ನೋಡೋಣ. ಮೂಲಗಳು ಪ್ರಜಾಸತ್ತಾತ್ಮಕ ಚಳುವಳಿ ಅನ್ನ ಜನರು ಪ್ರಜಾಪ್ರಭುತ್ವಕ್ಕಾಗಿ ನಡೆಸೋ ಹೋರಾಟ ಅಂತ ವಿವರಿಸ್ತವೆ. ಆದರೆ ಈ ದಾರಿ ಅಷ್ಟು ಸುಲಭ ಅಲ್ಲ ಅನ್ಸುತ್ತೆ.
ಖಂಡಿತವಾಗಿಯೂ ಅಲ್ಲ. ಈ ಮೂಲಗಳಲ್ಲಿ ಕೊಟ್ಟಿರೋ ದೇಶಗಳ ಉದಾಹರಣೆಗಳೇ ಅದಕ್ಕೆ ಸಾಕ್ಷಿ. ನೇಪಾಳದಿಂದಲೇ ಶುರು ಮಾಡೋಣ.
ಸರಿ.
ಅಲ್ಲಿ ತುಂಬಾ ಕಾಲ ರಾಜಪ್ರಭುತ್ವ ಇತ್ತು. 1990ರ ದಶಕದಲ್ಲಿ ಮಾವೋವಾದಿಗಳ ಪ್ರಭಾವ ಹೆಚ್ಚಾಗಿ 1996ರಲ್ಲಿ ಸಿವಿಲ್ ವಾರ್ ಶುರುವಾಯಿತು. ಅವರ ಗುರಿ ರಾಜಪ್ರಭುತ್ವವನ್ನ ತೆಗೆದುಹಾಕಿ ಗಣತಂತ್ರ ಸ್ಥಾಪಿಸುವುದಾಗಿತ್ತು.
ಈ ಸಂಘರ್ಷ ತುಂಬಾ ವರ್ಷ ನಡೀತು ಅಲ್ವಾ? ಕೊನೆಗೇನಾಯಿತು?
ಹೌದು, ಇದು ಬಹಳ ರಕ್ತಪಾತದ ಸಂಘರ್ಷ ಆಗಿತ್ತು. ಕೊನೆಗೆ 2006ರಲ್ಲಿ ಒಂದು ಪೀಸ್ ಅಗ್ರಿಮೆಂಟ್ ಆಯಿತು. ಅದೇ ವರ್ಷ ರಾಜ ಜ್ಞಾನೇಂದ್ರರ ಆಡಳಿತದ ವಿರುದ್ಧ ದೊಡ್ಡ ಜನಾಂದೋಲನ ನಡೀತು. ಇದರ ಎಫೆಕ್ಟ್ ಆಗಿ ಸಂಸತ್ತು ಮತ್ತೆ ಬಂತು. 2008ರಲ್ಲಿ ಅಫಿಷಿಯಲ್ ಆಗಿ ರಾಜಪ್ರಭುತ್ವ ಕೊನೆಗೊಂಡಿತು. 2006ರ ಒಂದು ಆಕ್ಟನ್ನ ಮೂಲಗಳು ನೇಪಾಳದ ಮ್ಯಾಗ್ನಾ ಕಾರ್ಟಾ ಅಂತ ಕರೀತವೆ. ಯಾಕಂದ್ರೆ ಅದು ರಾಜನ ಪವರ್ ಕಡಿಮೆ ಮಾಡಿ ಜನರ ಹೋರಾಟಕ್ಕೆ ಸಿಕ್ಕಿದ ಒಂದು ದೊಡ್ಡ ಗೆಲುವು, ಡೆಮಾಕ್ರಸಿ ಕಡೆಗಿನ ಒಂದು ದಿಟ್ಟ ಹೆಜ್ಜೆಯಾಗಿತ್ತು.
ಅಂದ್ರೆ ನೇಪಾಳದಲ್ಲಿ ಪ್ರಜಾಪ್ರಭುತ್ವ ಬರೋದಾರಿ ತುಂಬಾ ಕಷ್ಟ ಇತ್ತು. ಈಗ ಭೂತಾನ್ ಕಡೆ ನೋಡೋಣ. ಅಲ್ಲಿ ಪರಿಸ್ಥಿತಿ ಹೇಗಿತ್ತು?
ಭೂತಾನ್ನಲ್ಲೂ ರಾಜಪ್ರಭುತ್ವವೇ ಇತ್ತು. ಆದ್ರೆ ಅಲ್ಲಿನ ಟ್ರಾನ್ಸಿಷನ್ ಸ್ವಲ್ಪ ಬೇರೆ ತರ ಇತ್ತು. 1990ರಲ್ಲಿ ರಾಂಗ್ಥಾಂಗ್ ಕುನ್ಲೆ ದೋರ್ಜಿ ಅನ್ನೋರ ಲೀಡರ್ಶಿಪ್ನಲ್ಲಿ ಹ್ಯೂಮನ್ ರೈಟ್ಸ್ ಮತ್ತೆ ಡೆಮಾಕ್ರಸಿಗಾಗಿ ಹೋರಾಟ ಶುರುವಾಯ್ತು ಅಂತ ಮೂಲಗಳು ಹೇಳ್ತವೆ. ಇದರ ಫಲವಾಗಿ ಮತ್ತೆ ಬಹುಶಃ ರಾಜನ ಇಚ್ಛೆಯಿಂದಲೂ 2008ರಲ್ಲಿ ಅಲ್ಲಿ ಫಸ್ಟ್ ಡೆಮೊಕ್ರಾಟಿಕ್ ಎಲೆಕ್ಷನ್ ನಡೀತು.
ಹಾಗಾದ್ರೆ ಭೂತಾನ್ ಈಗ ಕಂಪ್ಲೀಟ್ ಡೆಮೋಕ್ರಸಿನಾ?
ಇಲ್ಲ, ಅಷ್ಟು ಸಿಂಪಲ್ ಇಲ್ಲ. 2011ರ ಕಾನ್ಸ್ಟಿಟ್ಯೂಷನ್ ಪ್ರಕಾರ ಅದು ಕಾನ್ಸ್ಟಿಟ್ಯೂಷನಲ್ ಮೊನಾರ್ಕಿ. ಅಂದ್ರೆ ರಾಜ ಇನ್ನೂ ಹೆಡ್ ಆಫ್ ಸ್ಟೇಟ್, ಮತ್ತೆ ಅವರಿಗೆ ಕೆಲವು ಸ್ಪೆಷಲ್ ಪವರ್ಸ್ ಇವೆ. ಉದಾಹರಣೆಗೆ ಪ್ರೈಮ್ ಮಿನಿಸ್ಟರ್ನ ಡಿಸ್ಮಿಸ್ ಮಾಡೋ ಪವರ್. ಸಂಸತ್ತು ರಾಜನ ಪವರನ್ನ ತಿದ್ದುಪಡಿ ಮಾಡೋ ಹಾಗಿಲ್ಲ. ಹಾಗಾಗಿ ಡೆಮಾಕ್ರಸಿ ಬೇರುಗಳು ಇನ್ನೂ ಆಳವಾಗಿ ಇಳಿಬೇಕು ಅಂತ ಮೂಲಗಳು ಹೇಳ್ತವೆ. ಹೋರಾಟ ಇನ್ನೂ ಮುಗ್ದಿಲ್ಲ.
ಈಗ ಅಫ್ಘಾನಿಸ್ತಾನದ ಕಡೆಗೆ ಬರೋಣ. ಇದರ ಕಥೆ ಕೇಳಿದ್ರೆ ನಿಜಕ್ಕೂ ಕಾಂಪ್ಲೆಕ್ಸ್ ಮತ್ತೆ ಟ್ರಾಜಿಕ್ ಹಿಸ್ಟ್ರಿ. ಮೂಲಗಳು ಇದನ್ನ ಹೇಗೆ ತೋರಿಸ್ತವೆ?
ಹೌದು, ಅಫ್ಘಾನಿಸ್ತಾನದ ಸ್ಥಿತಿ ತುಂಬಾನೇ ಕಾಂಪ್ಲೆಕ್ಸ್. 1978ರ ಸೌರ್ ಕ್ರಾಂತಿ ಮತ್ತೆ ನಂತರದ ಸೋವಿಯತ್ ಇಂಟರ್ವೆನ್ಷನ್ ಇಂದ ಶುರುವಾದ ಅಸ್ಥಿರತೆ ದಶಕಗಳ ಕಾಲ ಮುಂದುವರಿತು. ಸೋವಿಯತ್ ವಾಪಸ್ ಹೋದ್ಮೇಲೆ ಸಿವಿಲ್ ವಾರ್ ಜೋರಾಯ್ತು. 1992ರಲ್ಲಿ ನಜೀಬುಲ್ಲಾ ಸರ್ಕಾರ ಹೋಯ್ತು. ಪೇಶಾವರ್ ಅಕಾರ್ಡ್ ತರ ಪ್ರಯತ್ನಗಳು ನಡೆದ್ರು, ಸ್ಟೆಬಿಲಿಟಿ ಬರ್ಲಿಲ್ಲ. 1990ರ ಮಿಡಲ್ನಲ್ಲಿ ತಾಲಿಬಾನ್ ಒಂದು ಸ್ಟ್ರಾಂಗ್ ಫೋರ್ಸ್ ಆಗಿ ಬಂತು.
ನಂತರ 2001ರ 9/11 ಅಟ್ಯಾಕ್, ಅದು ದೊಡ್ಡ ಟರ್ನಿಂಗ್ ಪಾಯಿಂಟ್ ಅಲ್ವಾ?
ಖಂಡಿತವಾಗಿ. 9/11ನ ನಂತರ ಅಮೆರಿಕ ಮತ್ತೆ ನ್ಯಾಟೋ ಫೋರ್ಸಸ್ ಬಂದಿದ್ರಿಂದ ತಾಲಿಬಾನ್ ಸರ್ಕಾರ ಹೋಯಿತು. 2001ರ ಬಾನ್ ಅಗ್ರಿಮೆಂಟ್ ಮೂಲಕ ಹೊಸ ಸರ್ಕಾರ ರಚನೆ, 2004ರಲ್ಲಿ ಹೊಸ ಕಾನ್ಸ್ಟಿಟ್ಯೂಷನ್, ಎಲೆಕ್ಷನ್ಸ್, ಕರ್ಜೈ ಆಮೇಲೆ ಘನಿ ಪ್ರೆಸಿಡೆಂಟ್ ಆದ್ರು ಅಂತ ಮೂಲಗಳಲ್ಲಿದೆ. ಹೀಗೆ ಡೆಮಾಕ್ರಸಿ ತರೋ ಪ್ರಯತ್ನಗಳು ನಡೆದುವು.
ಆದರೆ
ಆದ್ರೆ ಮೂಲಗಳು ಹೇಳೋ ಹಾಗೆ ತಾಲಿಬಾನ್ನ ರೀಸರ್ಜೆನ್ಸ್, ದೇಶ ಪೂರ್ತಿ ಹರಡಿರೋ ಡ್ರಗ್ ಟ್ರೇಡ್, ಕರಪ್ಷನ್ ಮತ್ತೆ ಇಂಟರ್ನಲ್ ಸೆಕ್ಯೂರಿಟಿ ಚಾಲೆಂಜಸ್, ಇದೆಲ್ಲ ಒಂದು ಸ್ಟೇಬಲ್ ಡೆಮಾಕ್ರಸಿ ಬರೋಕೆ ದೊಡ್ಡ ಅಡ್ಡಿಗಳಾಗಿವೆ. ಅಲ್ ಖೈದಾ ಮತ್ತೆ ತಾಲಿಬಾನ್ನಂತಹ ಗ್ರೂಪ್ಗಳು ಇನ್ನೂ ಆಕ್ಟಿವ್ ಆಗಿವೆ. ಇದು ಹೊರಗಿನ ಶಕ್ತಿಗಳು ಮತ್ತೆ ಒಳಗಿನ ಕಾನ್ಫ್ಲಿಕ್ಟ್ಗಳ ನಡುವೆ ಸಿಕ್ಕಾಕೊಂಡ ದೇಶದ ಕತೆ.
ಈ ಹೊರಗಿನ ಶಕ್ತಿಗಳ ಪ್ರಭಾವ ನಾವು ಜಾಗತೀಕರಣದ ಚರ್ಚೆಯಲ್ಲಿ ನೋಡಿದ್ವಿ. ಈಗ ಅರಬ್ ಸ್ಪ್ರಿಂಗ್ ಅಥವಾ ಅರಬ್ ವಸಂತದ ಅಲೆ ತಾಕಿದ ದೇಶಗಳ ಕಡೆ ಗಮನ ಹರಿಸೋಣ. ಈಜಿಪ್ಟ್ನ ಎಕ್ಸ್ಪೀರಿಯನ್ಸ್ ಅನ್ನ ಮೂಲಗಳು ಹೇಗೆ ವಿವರಿಸುತ್ತವೆ?
ಈಜಿಪ್ಟ್ನಲ್ಲಿ 1952ರಲ್ಲಿ ರಾಜಪ್ರಭುತ್ವ ಹೋಯ್ತು. ಆದ್ರೆ ಆಮೇಲೆ ಬಂದಿದ್ದು ಹೆಚ್ಚಾಗಿ ಮಿಲಿಟರಿ ಬ್ಯಾಕ್ಗ್ರೌಂಡ್ ಇರೋ ಲೀಡರ್ಸ್ ಆಡಳಿತವೇ. ನಾಸರ್, ಆಮೇಲೆ ಸುಮಾರು 30 ವರ್ಷ ಹೊಸ್ನಿ ಮುಬಾರಕ್ ರೂಲ್ ಮಾಡಿದರು. 2011ರಲ್ಲಿ ಟ್ಯುನೀಷಿಯಾದಿಂದ ಶುರುವಾದ ಅರಬ್ ಸ್ಪ್ರಿಂಗ್ನ ಕಿಡಿ ಈಜಿಪ್ಟ್ಗೂ ಹಬ್ಬಿ ದೊಡ್ಡ ಜನಾಂದೋಲನಕ್ಕೆ ಕಾರಣ ಆಯಿತು. ಇದು ಡೆಮಾಕ್ರಸಿಯ ಸೆಕೆಂಡ್ ವೇವ್ ಅಂತ ಮೂಲಗಳು ಹೇಳ್ತವೆ.
ಇದರ ಫಲವಾಗಿ ಎಲೆಕ್ಷನ್ಸ್ ನಡೆದವು ಅಲ್ವಾ? ಮೊಹಮ್ಮದ್ ಮುರ್ಸಿ ಪ್ರೆಸಿಡೆಂಟ್ ಆದರು.
ಹೌದು, 2012ರಲ್ಲಿ ನಡೆದ ಎಲೆಕ್ಷನ್ನಲ್ಲಿ ಮುಸ್ಲಿಂ ಬ್ರದರ್ಹುಡ್ನ ಮೊಹಮ್ಮದ್ ಮುರ್ಸಿ ಫಸ್ಟ್ ಟೈಮ್ ಡೆಮಾಕ್ರೆಟಿಕ್ ಆಗಿ ಎಲೆಕ್ಟ್ ಆದ ಪ್ರೆಸಿಡೆಂಟ್ ಆದ್ರು. ಇದೊಂದು ಹಿಸ್ಟಾರಿಕ್ ಮೂಮೆಂಟ್ ಆಗಿತ್ತು.
ಆದ್ರೆ
ಅದು ಹೆಚ್ಚು ಕಾಲ ಇರ್ಲಿಲ್ಲ ಅನ್ಸುತ್ತೆ.
ಹೌದು, ಆ ಖುಷಿ ಹೆಚ್ಚು ಕಾಲ ಇರಲಿಲ್ಲ. ಒಂದೇ ವರ್ಷದ ನಂತರ 2013ರಲ್ಲಿ ಆರ್ಮಿ ಚೀಫ್ ಆಗಿದ್ದ ಅಬ್ದೆಲ್ ಫತ್ತಾಹ್ ಅಲ್ ಸಿಸಿ ಒಂದು ಕೂ ಮೂಲಕ ಮುರ್ಸಿ ಸರ್ಕಾರವನ್ನ ತೆಗೆದುಹಾಕಿದ್ರು. ಕಾನ್ಸ್ಟಿಟ್ಯೂಷನ್ ಕ್ಯಾನ್ಸಲ್ ಆಯಿತು. ಈಜಿಪ್ಟ್ ಮತ್ತೆ ಅಥಾರಿಟೇರಿಯನ್ ರೂಲ್ಗೆ ವಾಪಸ್ ಹೋಯಿತು. ಪ್ರಜಾಪ್ರಭುತ್ವದ ಕನಸು ಸ್ವಲ್ಪ ಕಾಲದ್ದೇ ಆಯಿತು.
ಲಿಬಿಯಾದಲ್ಲೂ ಇದೇ ತರ ಹೋರಾಟ ನಡೀತಲ್ವಾ? ಕರ್ನಲ್ ಗಡಾಫಿ ಆಡಳಿತದ ನಂತರ ಅಲ್ಲೇನಾಯ್ತು?
ಲಿಬಿಯಾದಲ್ಲಿ 1969ರಿಂದ ಕರ್ನಲ್ ಗಡಾಫಿ ಆಳ್ತಿದ್ರು. ಅವರು 1972ರಲ್ಲಿ ಎಲ್ಲಾ ಪೊಲಿಟಿಕಲ್ ಪಾರ್ಟಿಗಳನ್ನ ಬ್ಯಾನ್ ಮಾಡಿ ತಮ್ಮದೇ ಆದ ಒಂದು ಯುನೀಕ್ ಸಿಸ್ಟಮ್ ತಂದಿದ್ರು.
2011ರ ಅರಬ್ ಸ್ಪ್ರಿಂಗ್ ಲಿಬಿಯಾದಲ್ಲೂ ತುಂಬಾ ಜೋರಾಯ್ತು. ನ್ಯಾಟೋ ಸಪೋರ್ಟೆಡ್ ರೆಬೆಲ್ಸ್ ಗಡಾಫಿ ಆಡಳಿತವನ್ನ ಕೊನೆಗೊಳಿಸಿದ್ರು. ಎನ್ಟಿಸಿ, ನ್ಯಾಷನಲ್ ಟ್ರಾನ್ಸಿಷನಲ್ ಕೌನ್ಸಿಲ್ ರಚನೆಯಾಗಿ ಅಕ್ಟೋಬರ್ 2011ರಲ್ಲಿ ದೇಶ ಸ್ವತಂತ್ರ ಆಯ್ತು ಅಂತ ಘೋಷಣೆ ಮಾಡಿದ್ರು.
ಆಮೇಲೆ?
2012 ಅಲ್ಲಿ ಪಾರ್ಲಿಮೆಂಟ್ ಎಲೆಕ್ಷನ್ ಕೂಡ ನಡೆತು. ಇಸ್ಲಾಮಿಕ್ ಡೆಮಾಕ್ರಸಿ ಕಡೆ ಹೋಗೋ ಪ್ರಯತ್ನಗಳು ನಡೆದವು ಅಂತ ಮೂಲಗಳು ಹೇಳ್ತವೆ. ಆದ್ರೆ ನಂತರದ ವರ್ಷಗಳಲ್ಲಿ ಲಿಬಿಯಾ ಮತ್ತೆ ಇನ್ಸ್ಟೆಬಿಲಿಟಿ ಮತ್ತೆ ಇಂಟರ್ನಲ್ ಕಾನ್ಫ್ಲಿಕ್ಟ್ಗೆ ಸಿಕ್ಕಾಕೊಂಡ್ತು.
ಕೊನೆಯದಾಗಿ ಸಿರಿಯಾ. ಅಲ್ಲಿನ ಪರಿಸ್ಥಿತಿ ಇವತ್ತಿಗೂ ತುಂಬಾನೇ ಸೀರಿಯಸ್ ಆಗಿದೆ. ಮೂಲಗಳು ಅದರ ಬ್ಯಾಕ್ಗ್ರೌಂಡನ್ನ ಹೇಗೆ ವಿವರಿಸುತ್ತವೆ?
ಸಿರಿಯಾ 1946ರಲ್ಲಿ ಫ್ರಾನ್ಸಿಂದ ಸ್ವಾತಂತ್ರ್ಯ ಪಡ್ಕೊಂಡು ರಿಪಬ್ಲಿಕ್ ಆಯ್ತು. ಆದ್ರೆ ಶುರುವಿಂದಲೇ ಮಿಲಿಟರಿ ಕೂಗಳು ಮತ್ತೆ ಪೊಲಿಟಿಕಲ್ ಇನ್ಸ್ಟೆಬಿಲಿಟಿಯಲ್ಲಿ ಕಾಮನ್ ಆಗಿತ್ತು. 1963ರಲ್ಲಿ ಬಾತ್ ಪಾರ್ಟಿ ಅಧಿಕಾರಕ್ಕೆ ಬಂದು ಒನ್ ಪಾರ್ಟಿ ರೂಲ್ ಸ್ಥಾಪಿಸ್ತು. ಆಮೇಲೆ 1970ರಿಂದ ಅಸಾದ್ ಫ್ಯಾಮಿಲಿ, ಮೊದಲು ಹಫೀಜ್ ಅಲ್ ಅಸಾದ್, ಆಮೇಲೆ ಅವರ ಮಗ ಬಶಾರ್ ಅಲ್ ಅಸಾದ್ ದೇಶವನ್ನ ಆಳ್ತಾ ಬಂದಿದ್ದಾರೆ.
2011ರಲ್ಲಿ ಅಲ್ಲಿಯೂ ಅರಬ್ ಸ್ಪ್ರಿಂಗ್ ಪ್ರಭಾವದಿಂದ ದಂಗೆಗಳು ಶುರುವಾದವು. ಅವುಗಳ ಮುಖ್ಯ ಗೋಲ್ಸ್ ಏನಿದ್ವು?
ಮೂಲಗಳ ಪ್ರಕಾರ ದಶಕಗಳಿಂದ ಇದ್ದ ಎಮರ್ಜೆನ್ಸಿಯನ್ನ ಕೊನೆಗೊಳಿಸೋದು, ಬಾತ್ ಪಾರ್ಟಿಯ ಮೊನೋಪೊಲಿಯನ್ನ ಮುರಿಯೋದು ಮತ್ತೆ ಮಲ್ಟಿ ಪಾರ್ಟಿ ಫ್ರೀ ಇಲೆಕ್ಷನ್ಸ್ಗೆ ಅವಕಾಶ ಕೊಡೋದು ಇವು ಮೇನ್ ಡಿಮ್ಯಾಂಡ್ಸ್ ಆಗಿದ್ವು. ಕಾನ್ಸ್ಟಿಟ್ಯೂಷನ್ನಲ್ಲಿ ಮಲ್ಟಿ ಪಾರ್ಟಿ ಸಿಸ್ಟಮ್ಗೆ ಥಿಯರಿಟಿಕಲಿ ಅವಕಾಶ ಕೊಟ್ರು, ಆರ್ಟಿಕಲ್ 8 ತಿದ್ದುಪಡಿ. ಆದ್ರೆ ರಿಯಾಲಿಟಿಯಲ್ಲಿ ಬಾತ್ ಪಾರ್ಟಿ ಮತ್ತೆ ಅಸಾದ್ ಆಡಳಿತದ ಹಿಡಿತ ಮುಂದುವರೆದಿದೆ. ಈ ಹೋರಾಟ ಈಗ ಒಂದು ಭಯಂಕರ ಸಿವಿಲ್ ವಾರ್ ಆಗಿ ಬದಲಾಗಿದೆ. ಇದರಲ್ಲಿ ಅನೇಕ ರೀಜನಲ್ ಮತ್ತೆ ಇಂಟರ್ನ್ಯಾಷನಲ್ ಪವರ್ಸ್ ಕೂಡ ಇನ್ವಾಲ್ವ್ ಆಗಿವೆ. ಸಿರಿಯಾದಲ್ಲಿರೋ ಅರಬ್ರು, ಕುರ್ದ್ಗಳು, ಅರ್ಮೇನಿಯನ್ನರು, ಈ ಥರದ ಬೇರೆ ಬೇರೆ ಎಥ್ನಿಕ್ ಗ್ರೂಪ್ಗಳ ನಡುವಿನ ಸಂಬಂಧನೂ ಈ ಕಾನ್ಫ್ಲಿಕ್ಟ್ ಅನ್ನ ಇನ್ನೂ ಕಾಂಪ್ಲೆಕ್ಸ್ ಮಾಡಿದೆ.
ಹಾಗಾದ್ರೆ ಈ ಎಲ್ಲ ಚರ್ಚೆಯಿಂದ ನಾವು ಏನ್ ಅರ್ಥ ಮಾಡ್ಕೋಬಹುದು? ಒಂದು ಕಡೆ ಗ್ಲೋಬಲ್ ಇಕಾನಮಿಯ ಪ್ರೆಷರ್ಗಳು, ಇನ್ನೊಂದು ಕಡೆ ಡೆಮಾಕ್ರಸಿಗಾಗಿ ಲೋಕಲ್ ಹೋರಾಟಗಳು.
ಹೌದು, ಇದೊಂದು ಕಂಟಿನ್ಯೂಸ್ ಆದ ಸೆಣಸಾಟ. ಎಲ್ಪಿಜಿಯಂತಹ ಎಕನಾಮಿಕ್ ಪಾಲಿಸಿಗಳು ಅಪಾರ್ಚುನಿಟಿ ಕ್ರಿಯೇಟ್ ಮಾಡ್ತವೆ, ಆದ್ರೆ ಅವುಗಳ ಜೊತೆಗೆ ಇನ್ಇಕ್ವಾಲಿಟಿ, ಆಪ್ತಸ್ನೇಹಿ ಬಂಡವಾಳಶಾಹಿ ಯಂಥ ಪ್ರಾಬ್ಲಮ್ಸ್ ಕೂಡ ಬೆಳಿಬಹುದು. ಇನ್ನೊಂದ್ ಕಡೆ Nepal, Bhutan, Egypt, Libya, Syria, Afghanistan ಈ ಎಲ್ಲಾ ದೇಶಗಳ ಅನುಭವಗಳು ತೋರ್ಸೋದೇನಂದ್ರೆ, ಡೆಮಾಕ್ರಸಿ ತರೋದು ಅಥವಾ ಆ ದಾರಿ ಅದು ಸ್ಟ್ರೇಟ್ ಲೈನ್ ಅಲ್ಲ.
ಖಂಡಿತ.
ಅದು ಬಹಳಷ್ಟು ಟರ್ನ್ಸಿಂದ, ಸೆಟ್ ಬ್ಯಾಕ್ಸಿಂದ ಮತ್ತೆ ಅನ್ಎಕ್ಸ್ಪೆಕ್ಟೆಡ್ ಚಾಲೆಂಜ್ಗಳಿಂದ ಕೂಡಿದೆ.
ಈ ಮೂಲಗಳು ಎಕಾನಮಿ ಮತ್ತೆ ಪಾಲಿಟಿಕ್ಸ್ ಹೇಗೆ ಒಂದಕ್ಕೊಂದು ಬೆಸೆದುಕೊಂಡಿವೆ ಅನ್ನೋದನ್ನ ಸ್ಪಷ್ಟವಾಗಿ ತೋರಿಸ್ತವೆ.
ಎಕಾನಮಿಕ್ ಪಾಲಿಸಿಗಳು ಪಾಲಿಟಿಕ್ಸ್ ಮೇಲೆ ಎಫೆಕ್ಟ್ ಮಾಡಿದ್ರೆ, ಪೊಲಿಟಿಕಲ್ ಸ್ಟೆಬಿಲಿಟಿ ಅಥವಾ ಇನ್ಸ್ಟೆಬಿಲಿಟಿ ಎಕಾನಮಿ ಮೇಲೆ ಪರಿಣಾಮ ಬೀರುತ್ತೆ.
ನಿಜ. ಇದು ಒಂದು ಫಂಡಮೆಂಟಲ್ ಪ್ರಶ್ನೆಯನ್ನ ನಮ್ಮ ಮುಂದೆ ಇಡುತ್ತೆ. ಗ್ಲೋಬಲ್ ಎಕನಾಮಿಕ್ ಟ್ರೆಂಡ್ಸ್, ಅದು ಗ್ಲೋಬಲೈಸೇಷನ್ ಇರಲಿ ಅಥವಾ ಟೆಕ್ನಾಲಜಿ ಬದಲಾವಣೆ ಇರಲಿ, ಮತ್ತೆ ಆಯಾ ದೇಶಗಳೊಳಗಿನ ಪೊಲಿಟಿಕಲ್ ಫೋರ್ಸಸ್, ಸೋಷಿಯಲ್ ಮೂವ್ಮೆಂಟ್ಸ್, ಇವುಗಳ ನಡುವಿನ ಕಾಂಪ್ಲೆಕ್ಸ್ ಆದ ಸಂಬಂಧ ಜಗತ್ತಿನ ಬೇರೆ ಬೇರೆ ಕಡೆ ಸ್ಟೆಬಿಲಿಟಿ, ಈಕ್ವಾಲಿಟಿ ಮತ್ತೆ ರೆಪ್ರೆಸೆಂಟೇಟಿವ್ ಗವರ್ಮೆಂಟ್ನ ಹುಡುಕಾಟವನ್ನ ಹೇಗೆ ಕಂಟಿನ್ಯೂಸ್ ಆಗಿ ರೂಪಿಸುತ್ತವೆ ಮತ್ತು ಈ ಈಕ್ವೇಶನ್ ಮುಂದಿನ ದಿನಗಳಲ್ಲಿ ಹೇಗೆ ಬದಲಾಗುತ್ತಾ ಹೋಗಬಹುದು.
ಖಂಡಿತವಾಗಿಯೂ ಆಳವಾಗಿ ಯೋಚನೆ ಮಾಡಬೇಕಾದ ವಿಷಯ. ಈ ವಿಶ್ಲೇಷಣಾತ್ಮಕ ಚರ್ಚೆಯಲ್ಲಿ ನಮ್ಮೊಂದಿಗೆ ಇದ್ದಿದ್ದಕ್ಕೆ ಧನ್ಯವಾದಗಳು.
ಧನ್ಯವಾದಗಳು.
ಮುಂದಿನ ಬಾರಿ ಇನ್ನೊಂದು ವಿಷಯದ ಆಳಕ್ಕೆ ಇಳಿಯೋಣ.